ಕಬ್ಬು ಅನ್ನೋದನ್ನ ಇಟ್ಟು ಇಲ್ಲ ಇಲ್ಲ ಒಟ್ಟು.
ಹಾ ಹಾ ಸರ್.
26 ಎಕರೆದಾಗ ಕಬ್ಬು ಅನ್ನೋದನ್ನ ಇಟ್ಟು ಇಲ್ಲ ಇಲ್ಲ.
ಹಾ ಸರ್. ಹಾ ಹಾ ಸರ್.
ಬಾಳಿ, ಪಪ್ಪಾಯಿ, ಗೋಧಿ, ಗೊಂಜಾಳ.
ಕಬ್ಬಿನ ಪ್ರಾಫಿಟಿಗೂ ಈ ಬಾಳೆ ಪ್ರಾಫಿಟಿಗೂ ಏನ್ ಡಿಫ್ರೆನ್ಸ್ ಅಂತ?
ವ್ಯತ್ಯಾಸ ಐತಿ, ಭಾಳ ವ್ಯತ್ಯಾಸ ಐತಿ.
ಬಹಳ ವ್ಯತ್ಯಾಸ. ರೇಟಿಗೆ ಆಯ್ತು ಸರ್ ಈ ಪ್ಲಾಟ್?
ಇದು 16 ರೂಪಾಯಿ ರೇಟ್ ಐತೆ ಸರ್ ಇದು.
16 ರೂಪಾಯಿ ರೇಟ್ ಸರ್.
ಹಾಂ ಸರ್. ಬಿಸಿಲು ಭಾಳ ಇದ್ದ ಸಂಬಂಧ ಇದು ಪರ್ ಎಕರೆ 30 ಟನ್ ಕೂತ್ ಸರ್ ಅದು.
ಪರ್ ಎಕರೆ 30 ಟನ್ ಅಂದ್ರೆ ಈಗ ಗೊಂಜಾಳದ ನೆಲಕ್ಕೆ ಹಾ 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 ವೈಟ್ ರೂಟ್ಸ್ಗಳು ಎಷ್ಟಿರುತ್ತೋ ಅಷ್ಟು ಫರ್ಟಿಲಿಟಿ ತಗೊಳುತ್ತವೆ ಭೂಮಿಯಲ್ಲಿರೋಂಥ ಫರ್ಟಿಲಿಟಿ ನೀರು.
ಹಾಂ, 30 ಟನ್ ಕೂತ್ರಿ ಸರ್. ಅಂದ್ರೆ ಗೊಂಜಾಳ ನೆಲಕ್ಕೆ ಹಾಕ್ಲೇಬಾರ್ದು ಸರ್ ಅದನ್ನು. ಗೊಂಜಾಳ ನೆಲಕ್ಕೆ ಹಾಕ್ಲೇಬಾರ್ದು ಆ್ಯಕ್ಚುಲಿ. ಹಾಂ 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 ಇಲ್ಲಿ ಇಲ್ಲಿ ಇಲ್ಲಿ
ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಶಿವಕುಮಾರ್. ಇವತ್ತು ಬಾಳೆಯ G9 ಬೆಳೆಯ ಬಗ್ಗೆ ಒಂದು ಸ್ವಲ್ಪ ನಾವು ಮಾಹಿತಿನ ಇಷ್ಟ ತನಕ ಕಲೆ ಹಾಕಿದ್ವಿ. ಈ ಒಂದು ಪ್ಲಾಟಿನ ಬಗ್ಗೆ ಸ್ವಲ್ಪ ನಿಮ್ಮ ಹತ್ರ ನಾನು ವಿವರಣವಾಗಿ ಹೇಳ್ತೀನಿ. ಈ ಅಂದ್ರೆ ಇದನ್ನ ಮ್ಯಾನೇಜ್ ಮಾಡ್ತಾರಂತವ್ರು ಅರುಣ್ ತಂದೆ ನಿಂಗಪ್ಪ ರೊಳ್ಳಿ ಅಂತಂದೇಳಿ, ಸಾಕಿನ ಲಿಂಗದಳ್ಳಿ ಅವರು, ವಿಜಯಪುರ ಜಿಲ್ಲೆ ಮತ್ತೆ ಬಬಲೇಶ್ವರ ತಾಲೂಕು. ಸೊ ಇವರು ಸ್ವಂತವಾಗಿ ನಿಮ್ದು ಎಷ್ಟು ಎಕರೆ ಇದೆ ಸರ್?
ನಮ್ದು 5 ಎಕರೆ ಇದೆ ಸರ್.
5 ಎಕರೆ. 5 ಎಕರೆ ಜಮೀನಾಗ ಏನ್ ಮಾಡಿದ್ರಿ ಸರ್?
ಕಬ್ಬು ಸರ್.
ಕಬ್ಬು. 5 ಎಕರೆ ಪೂರ್ತಿ ಎಲ್ಲ ಕಬ್ಬು.
ಹಾಂ, ಕಬ್ಬು ಸರ್.
ಈಗ ಸರ್ ನಮ್ಮ ಅಜ್ಜು ಸರ್ದವ್ರದ ಭೀಮಪ್ಪ ಗರ್ದನ್ ಸರ್ದ 10 ಎಕರೆ ಬಾಳೆ ಮತ್ತೆ ಪಾಲನೆ ಮಾಡ್ತಾರೆ.
ಅವ್ರದ್ದು 10 ಎಕರೆ ಮಾಡಿದ್ವಿ ಸರ್. ಹಾಂ ಹಾಂ ಸರ್.
ಹೌದು ಸರ್. ಅದೇ ತರನೇ ಮತ್ತೆ ಇನ್ನೊಬ್ರು ಭೀಮಪ್ಪ ಗಡ್ದನ್ ಅಂತಂದೇಳಿ. ಸರ್ ನಮಸ್ತೆ. ಸೊ ಇವ್ರದ್ದು 7 ಎಕರೆ ಬಾಳೆ ಇದೆ. ಇಲ್ಲಿ ಈ ಸರೌಂಡ್ ಅಲ್ಲಿ 7 ಎಕರೆ ಬಾಳೆ ಪ್ಲಸ್ ಅರುಣ್ ಅವರಿಗೆ ಒಂದು 10 ಎಕರೆನ ಬಾಳೆ ಮೇಂಟೆನೆನ್ಸ್ ಮಾಡಕ್ಕೆ ಪಾಲನೆ ಅಂತ ಕೊಟ್ಟಿದ್ದಾರೆ. ಅದ್ರ ಮಾಲಕರು ಇವರೇ, ಬಟ್ ಪಾಲನೆ ಅಂತಂದೇಳಿ ಅವ್ರು ಸರ್ ಮಾಡ್ತಿದ್ದಾರೆ. ಹಾಗಾಗಿ ಜೊತೆಗೆ 1 ಎಕರೆ ಗೋಧಿ ಸಹಿತ ಮಾಡಿದ್ದಾರೆ, 7 ಎಕರೆ ಗೊಂಜಾಳ ಸಹಿತ ಮಾಡಿದ್ದಾರೆ. ಅರುಣ್ ಸರ್ ಅವರಿಗೆ ಒಂದು 10 ಎಕರೆ ಬಾಳೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಮತ್ತೆ 1-2 ಎಕರೆ ಪಪ್ಪಾಯಿನೂ ಸಹಿತ ಮಾಡಿದ್ದಾರೆ. ಸರ್ ಈಗ ಬಾಳೆಯ ಬಗ್ಗೆ ನೀವೆಲ್ಲ ಏನೇನು ಹೇಳ್ತೀರಿ ಸರ್?
ಬಾಳೆ ಬಗ್ಗೆ ಏನೈತಿ,
ಸೊ ಸುಮಾರು ಎಷ್ಟು ವರ್ಷದಿಂದ ನೀವು ಬಾಳೆ ಮಾಡಿದಿರಿ?
ಈಗ 2021ರಾಗಿಂದ ಬಾಳೆ ಮಾಡಕತ್ತಿತ್ತು.
ಈಗ ಸರ್ ಮ್ಯಾನೇಜ್ ಮಾಡ್ತಾರೆ ಯಾರು? ಅರುಣ್ ಸರ್ ಮ್ಯಾನೇಜ್.
ಈಗೇನ ಅರುಣ್ ಐತಿ 2016ರಿಂದ ಅವ್ರು ಮ್ಯಾನೇಜ್ಮೆಂಟ್ ಮಾಡೋದು ಅವರು.
ಹಾ ಸರ್.
ಹಿಂದಗಡೆ ಏನೈತಿ, ನಾವು ಏನೈತಿ 2021ರಾಗಿಂದ ಏನೈತಿ ಬಾಳೆ ಚಲೋ ಏನೈತಿ ಮ್ಯಾನೇಜ್ಮೆಂಟ್ ಮಾಡ್ತಾನಂತ ಅನ್ಕಿಸಿಂದ 10 ಎಕರೆ ಏನೈತಿ ಅವ್ರಿಗೆ.
ಹಾ ಅದೇ ಸರ್, ನಿಮ್ದು ಒಂದ್ಸಲ ಬೀಜ ಒಂದ್ ಸ್ವಲ್ಪ ಫಾಲ್ಟ್ ಆಗಿ ಬಂದಿತ್ತು, ಅದೆಲ್ಲ ಪೇಪರ್ ಅಲ್ಲಿ ನ್ಯೂಸ್ ಅಲ್ಲೆಲ್ಲ ಇದಾಗಿತ್ತು. ಆ ಫೇಲ್ ಆದ ಪ್ಲಾಟ್ ಇಂದ ಅಲ್ಲಿಂದ ಇವ್ರು ಸರ್ ಮ್ಯಾನೇಜ್ ಮಾಡ್ತಾರೆ ಸರ್.
ಮ್ಯಾನೇಜ್ ಮಾಡಕತ್ತಿದ್ರು.
ಈಗ ಆಲ್ಮೋಸ್ಟ್ ಅಲ್ಲಿ ಈ ಏರಿಯಾದಾಗೆಲ್ಲ ಕಬ್ಬು ಜಾಸ್ತಿ ಬೆಳಿತಾರೆ.
ಹ್ಮ್ ಹ್ಮ್
ಹೌದಾ ಸರ್? ಯಾರು ನೋಡಿದ್ರು ಯಾವ ಕಡೆ ನೋಡಿದ್ರು ಪೂರ್ತಿ ಕಬ್ಬು ಐತೆ.
ಹ್ಮ್
ಸೊ ಸುಮಾರು ನಿಮ್ದೇ ಒಂದು 17 ಎಕರೆ ಈಗ ಬಾಳೆ ಆಗೈತೆ ಸರ್. ಯಾಕೆ ನೀವು ಕಬ್ಬು ಮಾಡ್ಬೇಕಂತ ಅನಿಸ್ತು ಸರ್?
ಹೌದು.
ಯಾಕೆ ವಿಶೇಷವಾಗಿ ಈ ಬೆಳೆಗೆ ಬಂದಿರಿ ಸರ್ ನೀವು?
ಇಲ್ಲ, ಯಾಕನ್ನ ಈಗ ಈ ವರ್ಷ ಅನ್ಕರ ನಂದು ಕಬ್ಬು ಅನ್ನೋದನ್ನ ಇಟ್ಟು ಇಲ್ಲ ಇಲ್ಲ ಒಟ್ಟು.
ಹಾ ಹಾ ಸರ್.
26 ಎಕರೆದಾಗ ಕಬ್ಬು ಅನ್ನೋದನ್ನ ಇಟ್ಟು ಇಲ್ಲ ಇಲ್ಲ.
ಹಾ ಸರ್. ಹಾ ಹಾ ಸರ್.
ಬಾಳಿ, ಪಪ್ಪಾಯಿ, ಗೋಧಿ, ಗೊಂಜಾಳ.
ಹಾ, ಒಂದು ವಿಶೇಷವಾದ ಬೆಳೆಗೆ ನೀವು ನಿಂತ್ಕೊಂಡ್ಬಿಟ್ರಿ ಸರ್. ಈ ಬೆಳೆ ಮಾಡಕತ್ತಿದ್ಮೇಲೆ ನಿಮ್ಗೆ ಯಾವ ತರ ಒಂದು ಅರ್ನಿಂಗ್ಸ್ ಯಾವ ತರ ಅನ್ಸುತ್ತೆ?
ಇಲ್ಲ, ಒಳ್ಳೇದು ಅನಿಸೈತಿ ನಮಗೆ.
ಕಬ್ಬಿಗೆ ಇದಕ್ಕೂ ಡಿಫ್ರೆನ್ಸ್ ಏನಂತ?
ಭಾಳ ಡಿಫ್ರೆಂಟ್ ಐತಿ.
ಬಹಳ ಡಿಫ್ರೆಂಟ್ ಆಯ್ತು ಸರ್.
ಹ್ಮ್
ಸರ್ ಈಗಾಗಲೇ ಅವರು ಸರ್ ಹತ್ರ ನಾವು ವಿಚಾರ ತಿಳ್ಕೊಂಡಿದ್ವಿ. ಅಂದ್ರೆ ಸ್ಟಾರ್ಟಿಂಗ್ ಭೂಮಿಯ ಹದ ಯಾವ ತರ ಗೊಳಿಸ್ಬೇಕು, ಸ್ಟಾರ್ಟಿಂಗ್ ಭೂಮಿ ಹದ ಗೊಳಿಸಿದ್ಮೇಲೆ ಯಾವ ತರ ನಾವು ಸಸಿಗಳನ್ನ ನಾಟಿ ಮಾಡ್ಬೇಕು ಅಂತ ಹೇಳಿದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ನಿಮಗೆ ಕಬ್ಬಿನ ಪ್ರಾಫಿಟಿಗೂ ಈ ಬಾಳೆ ಪ್ರಾಫಿಟಿಗೂ ಏನ್ ಡಿಫ್ರೆನ್ಸ್ ಅಂತ?
ವ್ಯತ್ಯಾಸ ಐತಿ, ಭಾಳ ವ್ಯತ್ಯಾಸ.
ಬಹಳ ವ್ಯತ್ಯಾಸ. ಹಾ ಹಾ ಫೈನಲ್ ಆಗಿ ನೀವು ರೈತರಿಗೆ, ನಮ್ಮ ಈ ಕಡೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಏನಂದ್ರೆ ಮತ್ತು ಹೊಡಮಳೆ ಭೂಮಿ ಫಲವತ್ತಾಗಿ ಇರ್ಬೇಕು ಒಂದೇ ಮಾತು.
ಒಂದೇ ಮಾತು. ಹಾಂ ಸರ್.
ಹ್ಮ್ ಹ್ಮ್ ಆಮ್ಯಾಗ ಏನೈತಿ, ಯಾವ್ದು ಬೆಳೆಗೆ ಹೊಕ್ಕಿವು ಯಾವ್ದನ್ನ ಒಂದಕ್ಕೆ ನಾವು ಬೆನ್ನು ಹತ್ತಬಾರ್ದು ಯಾವಾಗಲಿ.
ಹಾಂ ಹಾಂ ಸರ್. ಹಾಂ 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 ಸರ್. ಒಂದು ಸ್ವಲ್ಪ ವಿಶೇಷವಾದ ಬೆಳೆಗಳು ಮಾಡಿ.
ವಿಶೇಷ ಹೋಗ್ಲಿ, ಲಾಭ ಆಗ್ಲಿ ಲುಕ್ಸಾನ ಆಗ್ಲಿ, ಆದ್ರೆ ಏನೈತಿ ಒಮ್ಮೆ ಮಾಡಿ ಕಿಸಿಂದ ನೋಡ್ಬೇಕಷ್ಟ.
ಹಾಂ ಸರ್. ಹಾಂ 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 ಸರ್. ಈಗ ಆ ಕಡೆ ಒಂದು ಅರ್ಧ ಎಕರೆ ಪ್ಲಾಟ್ ನೋಡಿದ್ವಿ, ಯಾವುದು ಸುಮಾರು ಎಷ್ಟು 5 ತಿಂಗಳು ಅಂತ ಹೇಳಿದ್ರಲ್ಲ, ಅದನ್ನು
ಹ್ಞೂ ಹಾಂ ಸರ್. 3 ತಿಂಗಳು ಸರ್, 2.5 ತಿಂಗಳು ಸರ್.
2.5 ತಿಂಗಳು ಪ್ಲಾಟ್ ನೋಡಿದ್ವಿ.
ಹಾಂ, ಇದು 4.5 ತಿಂಗಳು ಸರ್.
ಇದು 4.5 ತಿಂಗಳು ಸರ್.
4ರಿಂದ 5 ತಿಂಗಳು ಸರ್.
ಸರ್, ನಾವೀಗ ಮೊದಲನೇದಾಗಿ ಫಸ್ಟಿಗೆ ನಾವೇನು ಬಾಳೆ ಹಚ್ಚುತ್ತೀವಲ್ರಿ, ಸ್ಟಾರ್ಟಿಂಗ್ ಬಾಳೆ ಹಚ್ಚುವಾಗ ನಾವು ಒಂದು ಭೂಮಿನ ಸಿದ್ಧತೆ ಯಾವ ಥರ ಮಾಡ್ಕೊಂತೀವಿ ಸರ್?
ಹ್ಞೂ ಸರ್. ಭೂಮಿ ಸಿದ್ಧತೆನ ಮೊದಲು ನೀವು ಸನಬರ ಹಾಕೊಂಡ್ರೆ ಚಲೋ ಸರ್. ಅತಿ ಬೆಸ್ಟ್ ಅಂದ್ರೆ ಜಮಿ ಹಾಕೋಬೇಕು ಸರ್.
ಹಾಂ ರೀ.
ಜಮಿ ಅಥವಾ ಗೋಧಿ ಯಾವುದೋ ಎರಡೂ ಒಂದೇ ತರ ಸರ್.
ಜವಿ ಆಯಿತು, ಗೋಧಿ ಆಯಿತು,
ಜಮಿ ಅಥವಾ ಗೋಧಿ. ಅವ್ರ ಗೊಂಜಾಳ ನೆಲಕ್ಕೆ ಹಾಕ್ಲೇಬಾರ್ದು ಸರ್. ಅದನ್ನ ಗೊಂಜಾಳ ನೆಲಕ್ಕೆ ಹಾಕ್ಲೇಬಾರ್ದು ಆ್ಯಕ್ಚುಲಿ.
ಗೊಂಜಾಳದ ನೆಲಕ್ಕೆ ಹಾಕ್. ಹಾಂ ಹಾಂ
ಅಂದ್ರೆ ಹಾಕಿದ್ರು ಇಳುವರಿ ಸರಿ ಕೊಡಂಗಿಲ್ಲ ಸರ್, ಕುಂಠಿತ ಆಗತ್ತೆ, ಇಳುವರಿ ಕುಂಠಿತ ಆಗತ್ತೆ ರೀ.
ಹಾಂ ಸರ್. ಹಾಂ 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 ಸರ್.
ಗೊಂಜಾಳಕ್ಕೆ ಜಮಿ ಗೋಧಿ ಹಾಕೋಬೇಕು. ಜಮಿ ಬೆಸ್ಟ್ ನೆಲ ಜಮಿ ರೀ, ಜಮಿ ಗೋಧಿ ಗೋಧಿ ಹಾಂ ಬೆಸ್ಟ್.
ಜವಿ ಮತ್ತು ಗೋಧಿ ಬೆಸ್ಟು. ಹಾಂ ಸರ್. ಸರ್, ಈಗ ಜವಿ ಆಯಿತು, ಗೋಧಿ ಆಯಿತು ಅಕ್ಕಿ ಅಂತೀವಿ. ಆಮೇಲೆ ಒಂದು ಎಕರೆಗೆ ನೀವು ಭೂಮಿ ಸಿದ್ಧತೆಗೆ ಒಂದು ಎಕರೆಗೆ ಎಷ್ಟು ಇದನ್ನ ಅದು ಸಗಣಿ ಗೊಬ್ಬರನ ಎಷ್ಟು ಹೊಡೆದಿದ್ರಿ ಸರ್?
ಸಗಣಿ ಗೊಬ್ಬರ ಮೊದಲು ಹಾಕೋಂಗಿಲ್ಲ ಸರ್.
ಹಾಂ ರೀ.
ಇದು ಬಾಳೆ ಏನೈತ್ರಿ ಬೋದ್ ಎರ್ಸಾಗ ಹಾಕ್ಬೇಕು.
ಹಾಂ, ಸ್ಟಾರ್ಟಿಂಗ್ ಹಾಂ ಗೊಣ್ಣೆ ಹುಳದ್ದೊಂದು ಸಮಸ್ಯೆ ಬರ್ತೈತೆ ರೀ.
ಹೊಟ್ಟೆ ಸಗಣಿ ಗೊಬ್ಬರ ಬಂದ್ರೆ ಇದ್ರ ಸಮಸ್ಯೆ ಬರುತ್ತಲ್ಲ ಸರ್. ಅಂದ್ರೆ ಗೊನ್ನೆ ಹುಳ, ಹಾ ಗೊನ್ನೆ ಹುಳ ಸಮಸ್ಯೆ ಬರುತ್ತಲ್ರಿ, ಹೆಂಗಾಗ್ರಿ ಮೇನ್ ಗೊನ್ನೆ ಹುಳ ಸಮಸ್ಯೆ ಸರ್.
ಹಾಂ ರೀ. ಹಾಂ ಹಾಂ ಹಾಂ. ಗೊಣ್ಣೆ ಮೇನ್ ಗೊಣ್ಣೆ ಹುಳದ ಸಮಸ್ಯೆ, ಹಂಗಾಗಿ ನಾವು.
ಹಂಗಾಗಿ ಪೈಲ ಹಾಕಲ್ಲ ಸರ್. 3 ತಿಂಗಳಾದ್ಮೇಲೆ ಅದ ನಡೀತು ಸರ್ ಹಾಕಿದ್ರೆ.
ಹಾಂ ಹಾಂ ಹಾಂ
ಅಂದ್ರೆ ಅದಕ್ಕೆ ಒಂದೇಳೆ ಗೊನ್ನೆ ಹುಳ ಇದ್ರು ರೀ ಅಟೋ ತಳಗೆ ಸಾಯಿ.
ಹಾಂ ರೀ. ಏನು ಸುಮ್ಮನೆ ಸ್ಟಾರ್ಟಿಂಗ್ ಏನು ಸ್ವಲ್ಪ ಇದು ಯಾವುದೋ ಬೇವಿನ ಹಿಂಡಿ.
ಬೇವಿನ ಸ್ಟಾರ್ಟಿಂಗ್ ಬೇವಿನ ಹಿಂಡಿ ಅಷ್ಟೇ ಸರ್.
ಹಾಂ ರೀ.
ಮುಂದೆ 3-4 ದಿನ ಬಿಟ್ಟು ಕಳ್ಸಿನಿ ಸರ್.
ಹಾಂ ರೀ.
ಇದು ಭವಿಷ್ಠನ ಆಮೇಲೆ ಸ್ವಲ್ಪ ನೈಂಟ್ನಲ್ಲ
ಬಾವಿಸ್ಟಾನು ಮತ್ತು 19 ಯಾವುದು ಸ್ಪ್ರೇನ ಎಂಟ್ರೆನ್ಸ್ ಮೇಲ್ಗಡೆ ಸ್ಪ್ರೇ ಮಾಡೋದು.
ಸ್ಪ್ರೇ ಮಾಡು ಸರ್. ಹಾಂ ಸ್ಪ್ರೇ ಸರ್. ಹಾಂ ಸ್ಪ್ರೇ ಮಾಡು ಸರ್.
ಹಾಂ ಹಾಂ ಸರ್.
ಆಮೇಲೆ ಯಥಾಸ್ಥಿತಿಯಾಗಿ ವಾರಕ್ಕೊಮ್ಮೆ ಡ್ರೆಂಚಿಂಗ್ ಮಾಡ್ಕೋತ ಹೋಗೋದು ಒಂದು 4-5 ವರ್ಷ ಡ್ರೆಂಚಿಂಗ್ ಸರ್.
ಹಾಂ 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 ಸರ್, ಇದು ಈಗ ಬಾಳೆ ಏನು ಹಚ್ಚಿದಿರಲ್ಲ, ಇದಕ್ಕೆ ಸರ್ಕಾರದಿಂದ ಏನಾದರೂ ಸಬ್ಸಿಡಿ ಆ ಥರ ಏನಾದರೂ ಸಿಗುತ್ತಾ?
ಇದು ಡ್ರಿಪ್ಪಿನ ಸಬ್ಸಿಡಿ ಸಿಗುತ್ತೆ ಸರ್.
ಹಾಂ ರೀ.
ಅಗಿದು ಸಿಗುತ್ತೆ ಸರ್. ಸರ್ ತೋಟಗಾರಿಕೆ ಇಲಾಖೆ ಒಳಗೆ ಕೇಳಿದ್ರೆ ಅಗಿದು ಕೊಡ್ತಾರೆ.
ತೋಟಗಾರಿಕೆ ಇಲಾಖೆ ಒಳಗೆ ನೀವು ಕ್ರಿಯಾ ಯೋಜನೆ ಮಾಡಿಸಿ ಅಲ್ಲಿ ಕೊಡ್ಬೇಕು.
ಹಾಂ ಕ್ರಿಯಾಯೋಜನೆ ಮಾಡಿಸಿ ಅಗಿದು ಕೊಡ್ತಾರೆ ಸರ್.
ಹಾಂ ಹಾಂ. ಅಗಿಗೆ ಎಷ್ಟು ಬರ್ತದೆ ಕ್ಲೈಮ್ ಆಕೈತೆ ಸರ್ ಈಗ?
ಅಗಿಗೆ ಅದು ಪರ್ಸೆಂಟೇಜ್ ಅಷ್ಟು ಇರುತ್ತೆ ಸರ್ ಅದು.
ಹಾಂ ರೀ.
ಅಂದ್ರೆ ಅಗಿಗೇನ ಭಾಳ ಒಂದು ಅಗಿಯಿಂದ ಪರ್ ಅಗಿಗ ತೋಟಗಾರಿಕೆ ಇಲಾಖೆ ಕೇಳಿದ್ರೆ ಹೇಳ್ತಾರೆ ಸರ್ 8-10 ರೂಪಾಯಿ ಕ್ಲೇಮ್ ಆಗತ್ತೆ ಒಂದು ಅಗಿ ಅಂದ್ರೆ 8-10 ಅಗಿ.
8-10 ರೂಪಾಯಿ ಕ್ಲೈಮ್ ಆಕತ್ತೆ.
ಅದ್ರೇನು ಸಬ್ಸಿಡಿ ಇದ್ರದ್ದು ಡ್ರಿಪ್ ಏನ ಸರ್, ಡ್ರಿಪ್ಪಿಂದ ಆಲ್ಮೋಸ್ಟ್ ಆಗಿ 90% ಸಬ್ಸಿಡಿ ಸರ್.
ಹಾಂ ರೀ. ಡ್ರಿಪ್ಪಿಂದು 90% ಸರ್ಕಾರನೇ ಭರಿಸ್ತತೆ.
ಹಾಂ ಹಾಂ ಸರ್ಕಾರ.
ಹಾಂ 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 ಸರ್, ಆಮೇಲೆ ಈಗ ನಾವೇನು ಹೊಸ್ದಾಗಿ ಏನೀಗ ಹಚ್ತಾ ಇದೀವಲ್ಲ, ಈಗ ಕೆಲವೊಬ್ರು ಬಾಳೆ ಹಚ್ಬೇಕು ಅಂತ ಇರ್ತಾರೆ, ಅವರಿಗೆ ಯಾವ ತಳಿ ಬೆಸ್ಟ್ ಅಂತಂತ ಹೇಳ್ತೀರಿ ಸರ್?
ಹ್ಞೂ ಸರ್. ಹಾಂ ಸರ್. ಇದು G9 sir. ಹಾಂ G9 best.
G9 best.
ಅಂದ್ರೆ ನಾವು ಜವಾರಿ ಹಚ್ಚಕ್ ಹೋದ್ರೆ ನಮಗೆ ದುಡ್ಡು ಸಿಗಲ್ಲ ಸರ್ ಅಷ್ಟೊಂದು.
ಹಾಂ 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 ಹಾಂ
ಅಂದ್ರೆ ಇನ್ನು ಇನ್ಕಮ್ ಇಲ್ಲ ಸರ್ ಅದ್ರದ್ದು. ಆ ರೇಟ್ ಮಾರ್ಕೆಟ್ ಇರುತ್ತೆ ಸರ್ ಜವಾರಿ, ಆದ್ರೆ ಇಳುವರಿ ಇಲ್ಲ ಸರ್ ಅದು.
ಹಾಂ ರೀ. ಜವಾರಿ ರೇಟ್ ಇರುತ್ತೆ, ಬಟ್ ಅದು ಇಳುವರಿ ಸಿಗಂಗಿಲ್ಲ.
ಇಳುವರಿ ಇಲ್ಲ ಸರ್.
ಹಾಂ
ಇಳುವರಿ ಅನ್ನಕ್ಕೆ ನಾವು 7 ಕಿಲೋ 8 ಕಿಲೋ 10 ಕಿಲೋ 12 ಕಿಲೋ ಅವು ಬೀಳ್ತಾವೆ ಸರ್.
ಹಾಂ ಹಾಂ ಹಾಂ.
ಇದೇನೈತ್ರಿ 20 ಸರಾಸರಿ 30 ಕುಂದಿರ್ತವೆ ಸರ್.
ಸರಾಸರಿ 30 ಅಂದ್ರೆ ರೂಪಾಯಿ 30 ರೂಪಾಯಿ.
30. ಹಾಂ ಇಲ್ಲ ಸರ್, 30 30 ton sir.
ಹಾಂ KG ಒಂದು ಎಕರೆಗೆ?
ಒಂದ್ ಎಕರೆಗೆ 30 ಟನ್. ಅದು 30 ಟನ್ ಮ್ಯಾಲ ಕುಂದ್ರ ಸರ್. ಅದು 35ರಿಂದ 40 ಟನ್ ಸರ್.
ಒಂದು
ಅಂದ್ರೆ ಒಂದ್ ಗಿಡ ಸರಾಸರಿ 30 ಕಿಲೋ ಸರ್.
ಹಾಂ ಹಾಂ
ಅಂದ್ರೆ 1400 ಗಿಡ ನೋಡ್ರಲ್ಲ.
ಒಟ್ಟು ಒಂದು ಎಕರೆಗೆ 1400 ಗಿಡ ಕುತ್ಕೊಂತವೆ.
ಒಂದ್ ಗಿಡ ಒಂದ್ ಎಕರೆಗೆ 1450 ಸರ್.
ಹಾಂ ರೀ.
1450ರೊಳಗೆ ಒಂದ್ ಮ್ಯಾಗಿಂದ 50 ತೆಗಿರ್ತಾರ.
ಹಾಂ ಹಾಂ ಹಾಂ
50 ತೆಗೆದ್ರೆ 1400ರಿಂದ ಕ್ಯಾಲ್ಕುಲೇಷನ್ 30 ಟನ್, ಒಂದ್ 39 ಟನ್ ಬಿತ್ತು ಸರ್ ಅದು.
ಹಾಂ ಹಾಂ ಒಂದು 30, ಒಟ್ಟು 35ರಿಂದ 39 ಟನ್ ಒಂದು ಎಕರೆಗೆ ಸರಾಸರಿ ಇಳುವರಿ.
39, 40, 40, 42 ಟನ್ ಮಟ್ಟ ಬೀಳುತ್ತೆ ಸರ್. ನಾವು ಅಲ್ಲಿ 2.5 ಎಕರೆಗೆ ನಂದು 110 ಟನ್ ಮಾಲ್ ತಗೊಂಡ್ ಸರ್.
ಹಾಂ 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 ಸರ್. ಸರ್, ಈಗ ಒಂದು ಎಕರೆಗೆ ಈ ಸಸಿ ಎಷ್ಟು ಕುಂದಿರ್ತವೆ ಸರ್?
ಒಂದ್ ಎಕರೆಗೆ 1450 ಸರ್.
ಒಂದು ಎಕರೆ
5 6 ಮಾಡಿದ್ರೆ 1450 ಸರ್.
ಹಾಂ ಹಾಂ
6 6 ಮಾಡಿದ್ರೆ 1200 ಕುಂದ್ರ ಸರ್.
5 6 ಮಾಡಿದರೆ 1450 ಸಸಿ ಕುಂದಿರ್ತವೆ.
1450 ಸರ್. ಹಾಂ ಸರ್.
6 6 ಮಾಡಿದ್ರೆ ಸರ್?
6 6 ಮಾಡಿದ್ರೆ 1200 ಕುಂದಿರ್ತಾವೆ ಸರ್.
1200 ಸಸಿ ಕುತ್ಕೊಂತವೆ ಸರ್.
ಹಾಂ ಸರ್.
ಹಾಂ ಸರ್. ಸರ್, ಈಗ ಒಂದು ವರ್ಷಕ್ಕೆ ಒಂದು ಗಿಡದಿಂದ ನೀವು ಎಷ್ಟು ಖರ್ಚು ಅಂತ ಬರ್ಬೋದು ಸರ್? ಖರ್ಚು ಅಂದ್ರೆ ಒಂದೇ ಗೊಬ್ಬರ ಬಂತು, ಡ್ರಿಪ್ ಬಂತು, ಎಲ್ಲ ಪ್ರತಿಯೊಂದು ಎಕ್ಸ್ಪೆನ್ಸು ಬಾಳೆ ಬರೋ ತನಕ
ಪರ್ ಒಂದ್ ಎಕರೆಗೆ 1,10,000 ರೂಪಾಯಿ ಖರ್ಚು ಬರುತ್ತೆ ಸರ್.
ಒಂದ್ ಎಕರೆಗೆ?
ಒಂದ್ ಎಕರೆಗೆ 10 ಲಕ್ಷ, ಅದು 1,10,000 ರೂಪಾಯಿ ಖರ್ಚು ಬರುತ್ತೆ.
ಒಂದ್ ಎಕರೆಗೆ ಒಂದು.
ಎಲ್ಲ ಸರ್. ಇದು ಡ್ರಿಪ್ ಬತ್ತು, ಅಗಿ ಬತ್ತು, ಮತ್ತೆ ಎಲ್ಲ ಫರ್ಟಿಲೈಸರ್ ಬತ್ತು, ಆಳುಗಳ ಖರ್ಚು ಬತ್ತು, ಎಲ್ಲ ಬತ್ತು.
ಹಾಂ ರೀ. ಹ್ಞೂ ಮಾಡಿಸಿದ ಆಳುಗಳ ಖರ್ಚು ಬಂತು. ಹಾಂ ಹಾಂ 1 ಲಕ್ಷ.
ನಾಳೆ ಹೂ ಮತ್ ಬರ್ತಾರೆ, ಪೂರ್ತಿ ಮಾಲ್ ಅವರೇ ಒಯ್ತಾರೆ ಸರ್, ಕಟಾವ್ ಮಾಡ್ಕೊಂತ.
ಹಾಂ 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 ಹಾಂ
ಯಾವ್ದು ಬಂದ ಮೇಲೆ ತಿರಿ ಅವ್ರಿಗೆ ಏನೋ ಇದನ್ನ ಇಲ್ರಿ.
ಹಾಂ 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 ಸರ್.
ಅವರೇ ಆಳು ತೊಗೊಂಬರ್ತಾರೆ, ತೊಗೊಂಬಂದ್ ಕೇಸಿಂದ ಅವರೇ ಕಟಾವ್ ಮಾಡ್ಕೊಂಡು ಅವರೇ ಒಯ್ತಾರೆ.
ಓಕೆ ಓಕೆ ಸರ್, ಗಿಡದಿಂದ ಗಿಡಕ್ಕೆ ಎಷ್ಟು ಅಡಿ ಸರ್?
ಒಂದ್ ಗಿಡದ ಸಾಲಿಂದ ಸಾಲ 5 ಫುಟ್ ಸರ್.
ಹಾಂ ರೀ.
ಇದು ಅಗಿಂದ ಗಿಡದಿಂದ ಗಿಡಕ್ಕೆ 5 ಫುಟ್ ಸರ್.
ಹಾಂ ರೀ.
ಇದು ಸಾಲಿಂದ ಸಾಲಿಗೆ 6 ಫುಟ್ ಸರ್.
ಹಾಂ ಹಾಂ ಸರ್, ಈಗ ಸಾಲಿಂದ ಸಾಲು 5 ಫುಟು, ಗಿಡದಿಂದ ಗಿಡಕ್ಕೆ 6 ಫುಟ್ ಆಯಿತು.
ಹಾ ಸರ್. ಅಂದ್ರೆ 6 ಇದು ಹಚ್ಚೋದು ಬೆಟರ್ ಸರ್. ಯಾಕಂದ್ರೆ ಬಿಸಿಲಿಗೆ ಸೂರ್ಯ ಬಿಡಂಗಿಲ್ಲ ಸರ್, ಕಾಯಿ ಸೈನಿಂಗ್ ಬರುತ್ತೆ ಸರ್.
ಹಾಂ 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 ಸರ್. ಹಾಂ ಸರ್.
ಆಮೇಲೆ ಬಿಸಿಲು ಕಾಯಿ ಬಿಸಿಲು ಬಿಡ್ಲಾಕತ್ತಾರ, ಕಾಯಿ ಸೈನಿಂಗ್ ಬರಲ್ಲ ಸರ್. ಅಂದ್ರೆ ಮಾರ್ಕೆಟ್ ಕಳ್ಕೋದೈತಿ, ಎಕ್ಸ್ಪೋರ್ಟ್ ಬರಂಗಿಲ್ಲ ರೀ.
ಓ ಓ ಹಿಂಗೂ ಬೇರೆ ಐತಲ್ರಿ.
ಹಾ
ಅಂದ್ರೆ ಬಿಸಿಲಿನ ಶಾಖಕ್ಕೆ ಸ್ವಲ್ಪ ಕರ್ಗಾಗೋದು ಈ ತರ ಆಗ್ತಿರ್ತದ ಕಾಯಿ.
ಹಾ ಕಾಯಿ ಬಿಸಿಲು ಒಟ್ಟು ನೇರ ಬಿಸಿಲು ಬಿಡಾಕತ್ತ ಕಾಯಿ ಸೈನಿಂಗ್ ಕಳ್ಕೋದೈತಿ ಸರ್ ಅದು.
ಹಾಂ, ಕಾಯಿ ಶೈನಿಂಗ್ ಕಳ್ಕೊಂತತೆ, ನಾಳೆ ಮಾರ್ಕೆಟಲ್ಲಿ ರೇಟ್ ಕುಂದ್ರಲ್ಲ ಸರ್.
ಹಾ ಹಾ ರೇಟ್ ಕುಂದ್ರಂಗ ಸರ್.
ಈಗ ಇನ್ನೊಂದು, ಈಗ ನಾವು ಸ್ಟಾರ್ಟಿಂಗ್ ಈಗ ಹಚ್ಚಿದ್ವಿ ಎಲ್ಲ, ಡೋಸೇಜ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಸರ್.
ಒಟ್ಟು ಸಸಿ ಹಚ್ಚಿದ ಎಷ್ಟನೇ ತಿಂಗಳಿಗೆ ಕಾಯಿ ಕಟಾವಿಗೆ ಬರುತ್ತೆ ಸರ್?
7.5 ತಿಂಗಳಿಗೆ ಗೊನೆ ಹೋಗಿತ್ತು ಸರ್.
ಹಾಂ ರೀ.
7.5 ತಿಂಗಳಿಗೆ ಗೊನೆ ಹೋಗಿದ್ಮೇಲೆ ಅದು ಕಟಾವ್ ಆಗ್ಬೇಕಾದ್ರೆ 3ರಿಂದ 3.5 ತಿಂಗಳು, 10.5 ತಿಂಗಳಿಗೆ ಕಟಾವ್ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ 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 ಆಮೇಲೆ ಸ್ಟಾರ್ಟಿಂಗ್ ಇಂದ ನೀವು ಮುಂಜಾಗ್ರತೆ ಅಂತ ಏನೇನ್ ಮಾಡ್ತೀರಿ? ಒಟ್ಟು ಟೋಟಲ್ 7.5 ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗುತ್ತೆ, 10.5 ತಿಂಗಳಿಗೆ ಎಲ್ಲ ಪೂರ್ತಿ ಸಂಪೂರ್ಣ ಮುಗೀತದೆ ಸರ್.
ಹಾ, 7.5 ತಿಂಗಳಿಗೆ ಗೊನೆ ಸ್ಟಾರ್ಟ್ ಆಗುತ್ತೆ ಸರ್. ಪೂರ್ತಿ ಸಂಪೂರ್ಣ ಇಲ್ಲ ಸರ್.
ಹಾಂ,
ಪೂರ್ತಿ ಸಂಪೂರ್ಣ ಆಗ್ಬೇಕಾದ್ರೆ 13 ತಿಂಗಳು ಬೇಕು. 12.5ರಿಂದ 13 ತಿಂಗಳು, 13 ತಿಂಗಳು ಬೇಕು ಸರ್.
ಅಂದ್ರೆ ಟೋಟಲ್ 12ರಿಂದ 13 ತಿಂಗಳು. ಹಾಂ ಹಾಂ
ಪೂರ್ತಿ ಫೈನಲ್ ಆಗ್ಬೇಕಾ 13 ತಿಂಗಳು ಬೇಕು ಸರ್. 12ರಿಂದ 13 ತಿಂಗಳು.
ಹಾಂ ಹಾಂ ಸರ್, ಈಗ ಬಾಳೆಗೆ ನೀವು ಫಸ್ಟ್ ಡೋಸೇಜ್ ಅಂತ ಏನೇನು ಸ್ಟಾರ್ಟ್ ಮಾಡ್ತೀರಿ?
ಫಸ್ಟ್ ಡೋಸಸ್ ಅಂದ್ರೆ ಸರ್, ನಾವು ಸದ್ NPK use ಮಾಡ್ತೀವಿ ಸರ್. ಅದನ್ನ 8 ದಿನಕ್ಕೊಮ್ಮೆ ಕೊಟ್ಕೋತ ಹೋಗ್ತೀವಿ ಸರ್.
NPK 8 ದಿನಕ್ಕೊಮ್ಮೆ ಏನು ಡ್ರಿಪ್ಪಲ್ಲಿ ಕೊಡ್ತದ್ರಿ ಸರ್?
ಹಾ, ಹಾ, ಡ್ರಿಪ್ ಅಲ್ಲಿ ಕೊಡ್ತೀವಿ ಸರ್.
ಹಾಂ ಹಾಂ ಏನೇನು ಕೊಡ್ತೀರಿ ಸರ್?
ಅದೇ ಒಂದು ಎಕರೆಗೆ ಸರ್ 4 kg urea ರೀ, 4 kg potash ರೀ, ಅರ್ಧ kg magnesium ರೀ, ಒಂದು 2 kg 99 sir.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ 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 ಡ್ರೆಂಚಿಂಗ್ ಮಾಡಿ.
ಅದನ್ನೇನು ಡ್ರೆಂಚಿಂಗ್ ಮಾಡ್ಕೋತ ಹೋಗ್ಬೇಕು ಸರ್. ಒಂದು ಎಕರೆಗೆ ಸರಾಸರಿ ಎಷ್ಟು ಕ್ಯಾನ್ ಆಗುತ್ತೆ ಅಷ್ಟು ಬರಲ್ಲ ಕಲಿಸಿ ಅದನ್ನ ಡ್ರೆಂಚಿಂಗ್ ಮಾಡ್ಕೋತ ಹೋಗ್ಬೇಕು ಸರ್.
ಹಾಂ ರೀ. ಒಂದೊಂದು ಸಸಿಗೆ ಎಷ್ಟೆಷ್ಟು ml ಹಾಕ್ಬೇಕು ಸರ್?
ಒಂದು ಒಂದ್ ಸಸಿಗೆ ಅದ್ರ ಲೆಕ್ಕದ ಮೇಲೆ ಹಾಕೋತ ಹೋಗೋದು ಸರ್. ಒಂದ್ ಸಸಿಗೆ 15ರಿಂದ 20 ml sir.
ಒಂದು 15ರಿಂದ 20 ml.
15ರಿಂದ 20 ml. ಒಂದ್ 20, ಒಂದ್ 30 ml ಬೀಳೋದು ಸರ್.
Okay okay sir. ಹಾಂ ಸರ್. ಸರ್, ಇದು ಕಂದುಗಳದಾವಲ್ಲ, ಎಷ್ಟು ದಿನಕ್ಕೊಮ್ಮೆ ಕಟಾವಿ ಬಂದ್ಬಿಡ್ತವೆ? ಕಂದು ಎಷ್ಟು ಬಿಟ್ಕೋಬೇಕು, ಎಷ್ಟು ಬಿಟ್ಕೋಬಾರ್ದು?
ಕಂದ್ ಗೊನೆ ಒಗದ ಮೇಲೆ ಒಂದ್ ಬಿಡ್ಬೇಕು ಸರ್.
ಅದು ಗೊನೆ ಪೂರ್ತಿ ಗೊನೆ ಹೊರಗೆ ಬಂದ್ಮೇಲೆ.
ಗೊನೆ ಒಗದ ಗೊನೆ ಒಗದ್ ಒಂದ್ ಗೊನೆ ಒಗಿತಾರೆ ಸರ್, ಅದು ಎಲ್ಲ ಅಷ್ಟು ಒಂದೇ ಸೈಡ್ ಹೋಗಿತ್ತು ಸರ್.
ಹಾಂ ಹಾಂ
99% ಒಟ್ಟು ಒಂದೇ ಸೈಡ್ ಹೋಗಿತ್ತು ಸರ್.
ಹಾಂ ರೀ.
1% ಏನೋ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಗಾಳಿಗೆ ಹಚ್ಕೊಂಡು ಹೋಗಿತ್ತು ಸರ್.
ಅಂದ್ರೆ ಗೊನೆ ಈಗ ಉದಾಹರಣೆಗೆ ಗೊನೆ ಈ ಯಾವ್ದು ಈ ದಿಕ್ಕಿಗೆ ಬಿತ್ತು ಅಂದ್ರೆ, ಯಾವ ದಿಕ್ಕಿಗೆ, ಈ ಕಡೆ ಸೂರ್ಯ ಮುಳುಗೋ ದಿಕ್ಕಿಗೆ ಬಿತ್ತಂದ್ರೆ, ಪಶ್ಚಿಮ ದಿಕ್ಕಿಗೆ ಬಿತ್ತಂದ್ರೆ
ಹಾಂ ಸರ್, ಇದು ಪಶ್ಚಿಮ ಕಡೆ. ಅದು ಆಲ್ಮೋಸ್ಟ್ ಆಗಿ 90% ಅದೇ ದಿಕ್ಕಿಗೆ ಬೀಳುತ್ತೆ ಸರ್. ಅದೇ ಈ ಸೈಡ್ ಹಿಂದಿನ ಸೈಡ್ ಗೊನೆ ಬಿಟ್ಟು ಹೋಗ್ಬೇಕು ಸರ್.
ಅದೇ ಬೀಳುತ್ತೆ. ಹಾಂ ಹಾಂ ಪೂರ್ವ ದಿಕ್ಕಿಗೆ ನೀವು ಬಿಟ್ಕೋಬೇಕು.
ಈಗ ಹಾ, ಪೂರ್ವ ದಿಕ್ಕಿಗೆ ಹಾ, ಪೂರ್ವ ದಿಕ್ಕಿನೂ ಗೊನೆ ಮರಿ ಮರಿ ಬಿಟ್ಟು ಹೋಗ್ಬೇಕು ಸರ್.
ಪಶ್ಚಿಮ ದಿಕ್ಕಿಗೆ ಅದು ಗೊನೆ ಆಗ್ತತೆ, ನೀವು ಮರಿ ಬಿಡ್ಬೇಕು. ಆ ದಿಕ್ಕಲ್ಲಿ ಯಾವ್ದು ಹೊಡೆದಿರ್ತತೆ ಆ ಮರಿ ಬಿಟ್ಕೋಬೇಕು.
ಹಾ, ಮರಿ ಬಿಟ್ಟು ಹೋಗ್ಬೇಕು ಸರ್.
Okay sir. ಆಮೇಲೆ ಸರ್ ಡ್ರೆಂಚಿಂಗು ಆಯ್ತು, ಇದಾಯ್ತು ಸರ್.
ಹಾಂ,
ಮತ್ತೆ ಇದ್ರ ಮೇಲ್ಗಡೆ ಏನಾದ್ರು ಸ್ಪ್ರೇ ಅಂತಂದು ಏನಾದ್ರು ಇರ್ತಾವ ಸರ್?
ಸ್ಪ್ರೇ ಸರ, ಸ್ಪ್ರೇ ಕಡಿಮೆ ಸರ ಇದಕ್ಕೆ.
ಹಾಂ ಹಾಂ ರೀ.
ಅಂದ್ರೆ ಗೊಬ್ಬರನೇ ಜಾಸ್ತಿ ರೀ, ಸ್ಪ್ರೇ ಕಡಿಮೆ ರೀ.
ಹಾಂ ಹಾಂ
ಅಂದ್ರೆ ನಾವು ಮುಂಜಾಗ್ರತವಾಗಿ ಇದು ಬಾವಿಸ್ಟಿನ್ ಹಾಕಿರ್ತಲ್ಲ ಸರ್, ಅದಕ್ಕಾಗಿ ಸ್ಪ್ರೇ ಕಡಿಮೆ.
ಹಾಂ ರೀ.
ಇದು ಕಂಟ್ರೋಲ್, ರೋಗ ಕಂಟ್ರೋಲ್ ಮಾಡ್ಬೋದು ಸರ್, ಮುಂದ್ ಬರೋ ರೋಗ ಅಂತ.
ಮುಂದೆ ಬರೋಂಥ ರೋಗಗಳು ಕಂಟ್ರೋಲ್ ಆಗ್ತವೆ ಸರ್.
ಹಾ, ಕಂಟ್ರೋಲ್ ಆಗತ್ತೆ ಸರ್. ಆಮೇಲೆ ಡ್ರಂಚಿಂಗ್ ಅಂತ ಸ್ಟೆಪ್ಲೋಸೈಕ್ಲಿನ್ ಹಾಕೋಬೇಕು. ಆಮೇಲೆ 3 ತಿಂಗಳಿಗೆ ಮೈಕ್ರೋನ್ಯೂಟ್ರಿಯೆಂಟ್ ಕೊಡ್ಬೇಕು ಸರ್.
ಸರ್, ಆಮೇಲೆ ನಾನು ಸುಮಾರು ವರ್ಷಗಳ ಹಿಂದ್ಗಡೆ ಒಂದು ನಿಮ್ದೊಂದು ವಿಡಿಯೋ ನೋಡಿದ್ವಿ, ಯಾವುದು ಭೀಮಪ್ಪ ಗಡದನವ್ರದ್ದು, ಅದೇ ಆ ಕಡೆ ನಮ್ಮ ಅಜ್ಜು ಗಡದನವ್ರದ್ದು, ಆ ಕಡೆದೊಂದು ಪ್ಲಾಟ್ ಫೇಲ್ ಆಗಿತ್ತು.
ಹಾ ಹಾ, ಅದು ಈಚೆ ಕಡೆ ಇದು ಅಲ್ಲೇ ಮಗ್ಲಿದೆ ಸರ್ ಅದು ಪ್ಲಾಟ್.
ಅದು ಪೇಪರಲ್ಲಿ ನ್ಯೂಸಲ್ಲೆಲ್ಲ ಬಂದಿತ್ತು ಸರ್ ಅದು.
ಹಾ, ಪೇಪರಲ್ಲಿ ಬಂತು.
ಅದೇ ಟೈಮಲ್ಲಿ ನೀವು ಅದನ್ನ ಮತ್ತೆ ಟೇಕ್ ಕೇರ್ ಮಾಡಿದ್ರಿ.
ಹಾ, ಟೇಕರ್ ಅಂದ್ರೆ ಒಟ್ಟು ಆಲ್ಮೋಸ್ಟ್ ಆಗಿ ರೈತರು ಅಂದ್ರೆ ತೆಗೆದು ಬಿಡೋಣ ಆಗ್ತಿದ್ರು ಸರ್ ಅದನ್ನ.
ಅದು ಹಾಂ, ಒಟ್ಟು ಆ ಪ್ಲಾಟ್.
ಅದೇ ಫ್ಲಾಟೇ ಪೂರ ತೆಗಿ ಏನಾಗ್ತಾರೆ. ಆಮೇಲೆ ತೋಟಗಾರಿಕೆ ಇಲಾಖೆ ಬಂದಿರು ಸರ್, ಪೇಪರ್ ಮೀಡಿಯಾದವ್ರು ಬಂದರು, ಪೇಪರ್ಗೆ ಬಂದಿತ್ತು, ಎಲ್ಲಕ್ಕೂ ಬಂದಿತ್ತು ಸರ್.
ಹಾಂ ರೀ. ಹಾಂ ರೀ.
ಅದನ್ನ ಹೊಳ ಮಾಡಿ ಅದನ್ನೇ ನಾ ಕಂಟ್ರೋಲ್ ಮಾಡೀನಿ ಸರ್. ಅದೇ 3 ಎಕರೆ 16 ಲಕ್ಷ ರೂಪಾಯಿ ಮಾಲ್ ಆತರ ಸರ್.
ಹಾಂ ಹಾಂ.
ಅದು 3 ಎಕರೆ 16 ಲಕ್ಷ ಮಾಲ್ ಆತ, 110 ಟನ್ ಆತ್ ಸರ್.
3 ಎಕರೆ 16 ಲಕ್ಷ ಪೂರ್ತಿ ಫೇಲ್ ಆಗಿದಂಥ ಪ್ಲಾಟ್ ಅದು.
ಪೂರ್ತಿ ಫೇಲ್ ಆಗಿದಂತ ಪ್ಲಾಟ್ 110 ಟನ್ ಮಾಲ್ ಆತ್ ಸರ್. ಅದು 10 ಟನ್ ಮಾಲ್ ಆತ್ರಿ.
110 ಟನ್ ಮಾಡಿದ್ರಿ. ಅದು ಬಹಳ ವಿಶೇಷ ಸರ್.
ಹಾ, ವಿಶೇಷ ಚಲೋ ಸರ್.
ಅದಕ್ಕೇನು ಈಗ ನೀವು ಮಾಡ್ತಾ ಇದ್ರಲ್ಲ ಎಲ್ಲ, ನೀವು ಇಷ್ಟ ತನಕ ಹೇಳಿದ್ರಲ್ಲ ಎಲ್ಲ ಇದೇ ಸಿಸ್ಟಮ್
ಹಾ, ಇದೇ ಸಿಸ್ಟಮ್ ಸ್ವಲ್ಪ ಜಾಸ್ತಿ ಕೇರ್ ತೊಗೊಂಡು ಅದಕ್ಕೆ ರೀ.
ಅಂದ್ರೆ ಅದ್ರ ಬಗ್ಗೆ
ಅಂದ್ರೆ ಪೂರ್ತಿ ಫಳ ಫೇಲ್ ಆತಲ್ಲ ಸರ್.
ಹಾಂ ರೀ.
ಹಿಂಗೆ ಸ್ವಲ್ಪ ಟೈಮ್ ಟೈಮ್ ಸ್ವಲ್ಪ ಟಾನಿಕ್ ಸ್ಪ್ರೇ ಮಾಡೋದು ಸರ್. ಮೈಕ್ರೋನ್ಯೂಟ್ರಿಯೆಂಟ್ಸ್ ಬಿಡು ಜಾಸ್ತಿ ಮೈಕ್ರೋನ್ಯೂಟ್ರಿಯೆಂಟ್ ಕೊಡೋದು, ಒಂದು 2-3 ಸಲ ಮೈಕ್ರೋನ್ಯೂಟ್ರಿಯೆಂಟ್ ಕೊಡೋಣ ಸರ್.
ಹಾಂ ಹಾಂ ಹಾಂ
ಅಂದ್ರೆ ಗೊಬ್ಬರ ಏನು ಬಿಟ್ಟಿರ್ತವೆ, ಫರ್ಟಿಲೈಸರ್ ಬಿಟ್ಟಿರ್ತವಲ್ಲ ಸರ್, ಅದು ಸ್ವಲ್ಪ ಜಾಸ್ತಿ ಬೇರೆ ಕೊಡ್ಲತ್ತೆ.
ಹಾಂ ರೀ. ಹಾಂ ಹಾಂ ಹಾಂ
ಆಮೇಲೆ ರೂಟ್ ಗಳೆ ಹೊಡೆದ್ಮೇಲೆ ರೂಟ್ ಕೊಡ್ಬೇಕು ಸರ್. ಅಂದ್ರೆ ಬೇರ್ ವೈಟ್ ಇರ್ಬೇಕು ಸರ್. ಈ ಕಂಪಲ್ಸರಿ ಇಲ್ಲಿ ಬೇರೆ ಇರುತ್ತಲ್ಲ ಸರ್, ಇಲ್ಲಿ ಬರ್ರಿ ಸರ್.
ಹಾಂ ಹಾಂ ತೋರಿಸಿ ಸರ್ ನೋಡೋಣ.
ಇದೇನು ಬೇರೆ ಐತಲ್ಲ ಸರ್,
ಹಾಂ ರೀ.
ಇದು ವೈಟ್ ಬರ್ಬೇಕು ಸರ್. ಇದು ಬೇರೆ, ಇದು ಸ್ವಲ್ಪ ಇಲ್ಲಿ ಕಪ್ ಇದೆ ಸರ್, ಇಲ್ಲಿ ಬರ್ರಿ.
ಹಾಂ ಹಾಂ
ಇದು ಏನೈತಲ್ರಿ ಬೇರೆ ಇದ್ರೆ, ಇದು ಮೇನ್ ಬೇರ್, ಗನ್ ಮೇನ್ ಬೇರ್ ಸರ್.
ಹಾಂ ಹಾಂ ತಾಯಿ ಬೇರು, ಸೈಡ್ ಇವೆಲ್ಲ ತಂತು ಬೇರುಗಳು.
ಇದು ತಾಯಿ ಬೇರ್ ಸರ್. ಇದೇನೈತೆ ಹಾ ತಂತ ಇದು ಮೇನ್ ಏನೈತೆ ಗೊಬ್ಬರ ಆಹಾರ ಸಪ್ಲೈ ಮಾಡೋ ಬೇರ್ಗಳು ಸರ್ ಇವೆಲ್ಲ.
ಹಾಂ ರೀ. ಹಾಂ ಹಾಂ ಹಾಂ
ಇದೇನೈತೆ ಬೇರ್ ವೈಟ್ ಬರ್ಬೇಕು ಸರ್.
ಹಾಂ ವೈಟ್ ರೂಟ್ಸ್ಗಳು ಎಷ್ಟಿರುತ್ತೋ ಅಷ್ಟು ಫರ್ಟಿಲಿಟಿ ತಗೊಳುತ್ತವೆ ಭೂಮಿಯಲ್ಲಿರೋಂಥ ಫರ್ಟಿಲಿಟಿ ನೀರು.
ಹಾ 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 ಹಾ, ಇಲ್ಲಿ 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 ವೈಟ್ ರೂಟ್ ಬರ್ತದ ಅನ್ಸುತ್ತೆ ಇಲ್ಲಿ. ಹಾ,
ಹಾಂ ಹಾಂ ಹಾಂ
ಸ್ವಲ್ಪ ಬ್ಲಾಕ್ ಐತೆ ಸರ್. ಇದಕ್ಕೇನೈತಿ ಇದು ರೂಟ್ ಕೊಡ್ಬೇಕು ಸರ್.
ಹಾಂ,
ಸ್ವಲ್ಪ ಬ್ಲಾಕ್ ಬತ್ತ ರೂಟ್ ಫಾಸ್ಫರಿಕ್ ಆಸಿಡ್ ಅಂತ ಸಿಗುತ್ತೆ sir.
ರೂಟಲ್ಲಿ ಅಂದ್ರೆ ಯಾವ್ಯಾವ್ದು ಕೊಡ್ತೀರಿ ನೀವು?
Root humic acid sir.
Humic acid,
Humic acid ಜಾಸ್ತಿ ಹುಮಿಕ್ ಆಸಿಡ್ ಕೊಡ್ತೀವಿ sir.
Fulvic acid, amino acid.
Ammonia acid ಅದನ್ನು ನಡೀತು ಸರ್.
ಹಾಂ ಹಾಂ
ಜಾಸ್ತಿ ನಾವು ಯಾವ ಇದು ಬರ್ಬೇಕಂತ ಸರ್ ಗೊನೆ ಹೋಗೋ ಟೈಮ್ದಾಗ ಸರ್ ಫಾಸ್ಫರಿಕ್ ಆಸಿಡ್ ಕೊಡ್ತೀವಿ ರೀ.
ಹಾಂ ರೀ.
ಅಂದ್ರೆ ಫಾಸ್ಫರಿಕ್ ಅಂದ್ರೆ ಸ್ವಲ್ಪ ಗೊಬ್ಬರನು ಬರತ್ತೆ ರೀ, ಆಮೇಲೆ ಬೇರ್ ವೈಟ್ ಬರುತ್ತೆ ಸರ್, ಕಾಯಿನೂ ಸ್ವಲ್ಪ ದಿಪ್ಪ ಆಗತ್ತೆ ಸರ್.
ಗೊನೆ. ಹಾಂ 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 ಅದು ಫಾಸ್ಫರಿಕ್ ಆಸಿಡ್.
ಹಾಂ, ಫಾಸ್ಫರಿಕ್ ಆಸಿಡ್ ಸರ್.
ಹಾಂ ಸರ್, ಈಗ ಆ ಕಡೆ ಪ್ಲಾಟ್ ಅದೆಷ್ಟು ತಿಂಗಳು ಪ್ಲಾಟ್ ಹೇಳ್ರಿ, ಈಗ ನೋಡ್ಕೊಂಬಂದ್ವಲ್ಲ
ಈಗ ಅದು ನೋಡ್ಕೊಂಬಂದು 5 ತಿಂಗಳು ಸರ್.
ಅದು 5 ತಿಂಗಳು ಪ್ಲಾಟು, ಇನ್ನು ಗೊನೆ ಏನು ಹಾಕಿಲ್ಲ ಸರ್ ಈಗ.
ಹಾಂ ಸರ್. ಇನ್ನ ಗೊನೆ ಹಾಕಿಲ್ಲ ಸರ್. ಗೊನೆ 7 ತಿಂಗಳು ಆಗತ್ತೆ ಸರ್.
ಹೌದ್ರಾ ಸರ್?
ಹಾಂ ಸರ್.
ಈಗ ಈ ಪ್ಲಾಟು ಎಷ್ಟು ತಿಂಗಳದು ಕಟಾವಾಗಿದೆ?
ಇದು ಕಟಾವ್ ಪೂರ್ತಿ ಕಟಾವ್ ಕುಲಾಗಿ ಅದೊಂದು 8 ದಿನ ಆಯ್ತು ಸರ್.
ಈಗ 8 ದಿನ ಆಯ್ತು ಸರ್.
ಹಾಂ, ಈಗ 8 ದಿನ ಆಯ್ತು ಸರ್ ಕಟಾವ್ ಪೂರ್ತಿ ಕಟಾವ್ ಕುಲಾಗಿ.
ಪೂರ್ತಿ ಇನ್ನೂ ಕಾಯಿ ಕಟ್ ಮಾಡೋದು ಇದೆಯಲ್ಲ ಸರ್?
ಕಾಯಿ ಇಲ್ಲ ಸರ್, ಎಲ್ಲರ ಒಂದೊಂದು ಇದೆ ಸರ್. ಒಂದು 10 ಬಾರ್ ಒಂದು 5% ಇದೆ ಸರ್.
ಎಲ್ಲೋ ಒಂದೊಂದಿದೆ ಸರ್. ಈಗ ಟೋಟಲ್ ಈ ಪ್ಲಾಟ್ ಎಷ್ಟು ಎಕರೆ ಸರ್ ಇದು?
ಇದು ಪ್ಲಾಟ್ 2.5 ಎಕರೆ ಸರ್.
2.5 ಎಕರೆ ಸರ್.
ಹಾಂ, ಇದು 2.5 ಎಕರೆ ಸರ್.
ಈಗ ಇವತ್ತೇನು ಕಟ್ ಮಾಡಿದ್ರಲ್ಲ, ಇದು ಏನು ರೇಟಿಗೆ ಆಯ್ತು ಸರ್ ಈ ಪ್ಲಾಟ್?
ಹಾಂ ಸರ್. ಇದು 16 ರೂಪಾಯಿ ರೇಟ್ ಐತೆ ಸರ್ ಇದು.
16 ರೂಪಾಯಿ ರೇಟ್ ಸರ್.
ಹಾಂ ಸರ್.
ಗೊನೆ ಎಷ್ಟು ಟೋಟಲ್ ಈಗ 16 ರೂಪಾಯಿ ಆಯಿತು. ಈಗ ಆಲ್ರೆಡಿ ಎಷ್ಟು ಟನ್ ಆಗೈತೆ ಸರ್ ಇದು?
ಇದು ಸರ್, ಇದಂದ್ರೆ ನಾವು ಫೆಬ್ರವರಿಯಾಗ ಹಚ್ಚಿದ್ದೀವಿ ಸರ್.
ಹಾಂ ರೀ. ಹಾಂ ಹಾಂ
ಅಂದ್ರೆ ಅಡ್ತಾ ಟೈಮ್ ಸರ್ ಅದು. ಅಂದ್ರೆ ಫೆಬ್ರವರಿಯಾಗ ಹಚ್ಚೋದು ಕಡಿಮೆ ಸರ್. ಅಂದ್ರೆ ಬಿಸಿಲು ಭಾಳ ಇರುತ್ತೆ. ಅಂದ್ರೆ ಈ ಸಲ ಬಿಸಿಲು ಭಾಳ ಇತ್ತಲ್ಲ ಸರ್.
ಹೌದೌದು,
ಬಿಸಿಲು ಭಾಳ ಇದ್ದ ಸಂಬಂಧ ಇದು ಪರ್ ಎಕರೆ 30 ಟನ್ ಕೂತಿ ಸರ್ ಅದು.
ಪರ್ ಎಕರೆ 30 ಟನ್ ಅಂದರೆ ಈಗ ಸರ್.
ಹಾಂ, 30 ಟನ್ ಕೂತ್ರಿ ಸರ್. ಅಂದ್ರೆ ಬ್ಯಾಸಿಗೆ ಹಚ್ಚಿದ್ವಲ್ಲ ಸರ್, ಜಾಸ್ತಿ ಇದು ಇತ್ತಲ್ಲ ಸರ್, ಬಿಸಿಲು ಜಾಸ್ತಿ ಇತ್ತಲ್ಲ ಸರ್, ವಾತಾವರಣ ಹಿಂಗಾಗಿ ವಾತಾವರಣ ಸಮ ಸ್ವಲ್ಪ ಇಳುವರಿ ಕಡಿಮೆ ಕೂತ್.
ಹಾಂ ಹಾಂ ಹಾಂ
ಆಮೇಲೆ ಅಗಿ ಭಾಳ ಹೊಯ್ಗುಣಿ ಆದ್ರಿ ಸರ್.
ಹಾಂ, ಒಂದು ಬಿಸಿಲಿನ ಟೆಂಪ್ರೇಚರ್.
ಹಾಂ, ಬಿಸಿಲಿನ 3 ವರ್ಷ ಒಳಗೆ ಒಂದು 500 ಅಗಿ ಹೊಯ್ಗುಣಿ ಆದ್ರಿ.
ಹಾಂ ಹಾಂ
ಟೆಂಪ್ರೇಚರ್ ಒಂದು ಭಾಳ ಓವರ್ ಇತ್ತಲ್ಲ ಸರ್ ಸರ್ ಹೀಟ್ರಿ.
ಹಾಂ ಹಾಂ ಸರ್, ಈಗ ಬಾಳೆನ ಹಚ್ಬೇಕು ಅಂದರೆ ಈಗ ಸರಿಯಾದ ಸಮಯ ಅಂದರೆ ಯಾವುದು?
ಸರಿಯಾದ ಸಮಯ ಅಂದ್ರೆ May, June, July, August, September sir.
May, June, July, August, ಸೆಪ್ಟೆಂಬರ್ ತನಕನೂ ಹಚ್ಚಿದ್ರೆ ನಡೀತದೆ.
ಹಾಂ, ಆಗಸ್ಟ್ ಸೆಪ್ಟೆಂಬರ್ ಹಚ್ಚಿದ್ರೆ ನಡೀತು ಸರ್. ಹಾಂ, ನಡೀತು ಸರ್. ಮೇನ್ ಬೆಟರ್ ಅಗ್ದಿ ಮೇನ್ ಬೆಸ್ಟ್ ಅಂದ್ರೆ ಆಗಸ್ಟ್ ಸರ್.
ಹಾಂ ಹಾಂ ಹಾಂ
ಆಗಸ್ಟ್ ಹಚ್ಚಿದ್ರೆ ಎಕ್ಸ್ಪೋರ್ಟ್ ಹೋಗುತ್ತೆ ಸರ್. ಎಕ್ಸ್ಪೋರ್ಟ್ದವ್ರು ಜಾಸ್ತಿ ಹೋಗ್ತಾರೆ, ಜಾಸ್ತಿ ಬರ್ತಾರೆ.
ಹಾಂ ಹಾಂ ಸರ್, ಈಗ ಇದು ಕಟಾವಾಗಿತ್ತಲ್ಲ ಸರ್, ಈಗ ಎಷ್ಟೇ ಈಗ ಇದು ಎಷ್ಟು ಟನ್ ಹೋಗೈತ್ರಿ ಸರ್ ಇದಕ್ಕಿದ್ರಾಗ?
ಹಾಂ ಸರ್. ಹಾಂ ಸರ್. ಇದರ ಒಂದು 60, 65 ಟನ್, 65 ಟನ್ ಹೋಗೈತೆ ಸರ್ ಈಗ.
60-65 ಟನ್.
ಹಾಂ ಸರ್.
ಏನು ರೇಟಿಗೆ ಆಯ್ತು ಸರ್?
ಇದು 16 ರೂಪಾಯಿ ಆಗೈತೆ ಸರ್.
16 ರೂಪಾಯಿ.
15, 16 ರೂಪಾಯಿ ಆಗೈತೆ ಸರ್.
ಹಾಂ ಹಾಂ ಸರ್. ಸರ್, ಈಗ ಆಲ್ರೆಡಿ ಇದು ಕಟಾವಾಗೈತೆ, ಗೊನೆನೂ ಬಿಟ್ಟಿದೆ. ಇದರಲ್ಲಿ ಒಂದು ಯಾವ್ದಾದ್ರು ಕಂದು ಬಿಟ್ಕಂದ್ರ ಅಂತದ್ದು ಒಂದು ತೋರಿಸು ಸರ್.
ಇಲ್ಲ ಇದೆ ಸರ್ ಅದು.
ಹಾಂ ಹಾಂ ರೀ.
ಇದು ಕುಲ್ಲಾಗೈತೆ ಸರ್ ಅದು. ಇಲ್ಲಿದ್ದು ಏನೈತೆ ಇದು ತೆಗೆದ ಸರ್ ಅದನ್ನ.
ಹಾಂ
ಆಮೇಲೆ ನೆಕ್ಸ್ಟ್ ಇದು ಇಲ್ಲಿ ಬಂದ ಸರ್.
ಹಾಂ ಹಾಂ ಇದನ್ನ ಬಿಟ್ಕೋಬೇಕು ಸರ್.
ಇದೇನೈತೆ ಇದು ಬಂದ. ಹಾಂ ಸರ್.
ಅಂದ್ರೆ ಗೊನೆ ಆ ಕಡೆಗೆ ಹಾಕಿತ್ತು, ಸೈಡಿಗೆ ಇದನ್ನ ಬಿಟ್ಕೊಂಡಿರಿ.
ಹಾಂ, ಇದನ್ನ ಬಿಟ್ಟು ಹೋಗ್ಬೇಕು ಸರ್.
ಹಾಂ ಹಾಂ
ಇದು ಕುಲಾಯಿಗೆ ಅದು 4 ದಿನ ಅಷ್ಟೇ ಸರ್. ಅಂದ್ರೆ ಮೊದಲ ಇರಾಕ್ ಚಾಟ್ ಇರಾಕ್ಲೆ ಗೊನಿ ಭಾಳ ಬರಂಗಿಲ್ಲ ಸರ್ ಅದು. ಅದು ಮ್ಯಾಗಿಂದ ಗೊನಿ ಹೋಯ್ತಂದ್ರೆ ಇದು ಹೈಟ್ ಬರುತ್ತೆ.
ಹಾಂ ಹಾಂ ಇದು ಓಕೆ ಓಕೆ ಸರ್.
ಇದು ಇನ್ನು 15-20 ದಿನದಾಗ ಪೂರ್ತಿ.
ಮತ್ತೆ ಈಗ ಅದನ್ನ ಗೊನೆ ಕಡ್ದಿರಲ್ಲ ಪೂರ್ತಿ, ಮತ್ತೆ ಬಡ್ಡಿ ಕಡಿಬೇಕಾಯ್ತು, ಯಾಕೆ ಬಿಟ್ಟಿದ್ದೀರಿ?
ಹಾಂ ಸರ್.
ಬಡ್ಡಿಗಿಲ್ಲ ಸರ್. ಅಂದ್ರೆ ಇಲ್ಲಿ ತೆಗೆದು ಇಲ್ಲಿ ತೆಗೆದು ಸರ್ ಅನ್ನಕತ್ತೆ ನಮ್ಗೆ ಎಲ್ಲಿ ನಿಲ್ಲುತ್ತೆ ಅಲ್ಲಿ ತೆಗಿತೀವಿ.
ಹಾ ಹಾ.
ಇದ್ರದ್ದು ಏನೈತಿ ಗೊಬ್ಬರ ಅಂಶ ಇದಕ್ ಬರುತ್ತೆ ಸರ್.
ಅಂದ್ರೆ ಪೂರ್ತಿ ವಾಪಸ್ ಅದು ಬುಡಕ್ ಇಳ್ಕೊಂಡು ಮತ್ತೆ ಇದಕ್ಕೆ.
ಇದು ಇಳ್ಕೊಂಡು ಇಲ್ಲೇ ಬರುತ್ತೆ ಸರ್. ಇದು ಪೂರ್ತಿ ಕೊಳತೆ ಹೋಗ್ಬಿಡುತ್ತೆ ಸರ್ ಅದು.
ಹಾ, ಅದು ಕೊಳ್ತು ಅದ್ರ ಶಕ್ತಿ ಇದಕ್ಕೆ ಕೊಡುತ್ತೆ.
ಹಾ, ಇದಕ್ ಬರುತ್ತೆ ಸರ್ ಪೂರ್ತಿ.
ಓಕೆ.
ಅಂದ್ರೆ ಇದೇನೈತೆ ಪೂರ್ತಿ ಕೊಳತೆ ಹಿಂಗ್ ಬರೀ ಮುಟ್ಟಿದ್ರೆ ಆಟೋಮೆಟಿಕ್ ತಾನೇ ಕಿತ್ತು ಬರುತ್ತೆ ಸರ್. ಹಿಂಗ್ ಬರೀ ಟಚ್ ಮಾಡಿದ್ರೆ ಕಿತ್ತು ಬೀಳುತ್ತೆ ಸರ್ ಅದು.
ಹಾ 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 ಹಾ.
ಹೇಗೆ ಹಿಂದಾಗಡೆ ಅಂದ್ರೆ 2ರಿಂದ 3 ತಿಂಗಳಿಗೆ ಪೂರ್ತಿ ಕುಲನ ಆಗಿಬಿಡುತ್ತೆ ಸರ್.
ಸರ್, ಈಗೆಲ್ಲ ಪೂರ್ತಿ. ಹಾ,
ಪೂರ್ತಿ ಇದ್ರಾಗಿಂದ ಗೊಬ್ಬರ ಅಂಶ ಇದಕ್ಕೆ ಹೋಗುತ್ತೆ ಸರ್.
ನೀವೇನದು ಕಡ್ದೇನ್ ತೆಗಿಯೋದ್ ಬೇಡ, ಆಟೋಮೆಟಿಕ್ಲಿ ಅದೇ.
ಹಾ, ಆಟೋಮೆಟಿಕ್ ಆಗುತ್ತೆ. ಇಲ್ಲಿಗೆ ಮ್ಯಾಲ ಚೆನ್ನ ನಮ್ಗೆ ಎಲ್ಲಿಗೆ ನಿಲ್ಲುತ್ತೆ ಅಲ್ಲಿ ಹೊಡೆದ್ ಬಿಡು ಸರ್.
ಹಾ ಹಾ. ಸರ್, ಈಗ ಆಲ್ರೆಡಿ ಮತ್ತೆ ಈಗ ಸದ್ಯ ಹೊಸ್ದಾಗಿ ಗೊನೆ ಹಾಕ್ತಾರಂತ ಪ್ಲಾಟ್ಗಳು ಅದಾವಲ್ಲ, ಆ ಕಡೆ ಹೋಗೊಂಬರ್ರಿ ಸರ್.
ಹಾ ಸರ್. ಹಾ ಸರ್. ಸರ್.